ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕನ್ ಒತ್ತುವುದನ್ನು ತಪ್ಪದೇ ಮರೆಯಬೇಡಿ. ಗ್ರಾಮ ಪಂಚಾಯಿತಿ ಬಾದರ್ಲಿಯಲ್ಲಿ ವಿಕಲಚೇತನರ ವಿಶ್ವ ವಿಕಲಚೇತನರ ದಿನಾಚರಣೆ ಹಾಗೂ ವಿಕಲಚೇತನರ ಸಮನ್ವಯ ಗ್ರಾಮ ಸಭೆ. ಈ ಒಂದು ಗ್ರಾಮ ಸಭೆಯಲ್ಲಿ ಅಧ್ಯಕ್ಷರಾದಂಥ ದಿಲೀಪ್ ತಂದೆ ಭೀಮಲ್, ಉಪಾಧ್ಯಕ್ಷರು ರೇಣುಕಮ್ಮ ಬಸವರಾಜ್, ಗ್ರಾಮ ಪಂಚಾಯಿತಿ ಸದಸ್ಯರು ರಾಜಶೇಖರ್ ವೆಂಕನಗೌಡ, ವೀರೇಶ್ ಸಿದ್ದರಾಂಪುರ್, ದ್ವಿತೀಯ ದರ್ಜೆ ಲೆಕ್ಕ ಸಹಾಯಕರ ಮತ್ತು MRW, VRW, URW taluk ಅಧ್ಯಕ್ಷ ಯಮನಪ್ಪ ಬೆಳಗುರ್ತಿ, ಜಿಲ್ಲಾ ಅಧ್ಯಕ್ಷರು MD Hussain Sab, ಜಿಲ್ಲಾ ಒಕ್ಕೂಟ ಜಾಲತಾಣ ಅಧ್ಯಕ್ಷರು ಕೆ ಬೀರಪ್ಪ, ಜಿಲ್ಲಾ ಉಪಾಧ್ಯಕ್ಷರು ಬಸವರಾಜ್ ಗೋರೆಬಾಳ್, ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತ ಹನುಮಂತ್ ಗಿಣಿವಾರ್, VRW Thimmanna, ವಿಕಲಚೇತನ ಮುಖಂಡರು ಹಾಗೂ ಹುಸೇನಪ್ಪ ಬಾದರ್ಲಿ, ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಊರಿನ ಮುಖಂಡರು ಮತ್ತು ಇನ್ನಿತರ ವಿಕಲಚೇತನ ಬಂಧುಗಳು ಸಹಿತ ಈ ಒಂದು ಗ್ರಾಮ ಸಭೆ ಮತ್ತು ವಿಶ್ವ ವಿಕಲಚೇತನರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಭಾಗವಹಿಸಿ ಅನೇಕ ವಿಚಾರಗಳನ್ನು ಚರ್ಚೆ ಮಾಡೋದ್ರ ಜೊತೆಗೆ ವಿಕಲಚೇತನರಿಗೆ ಕಾಯ್ದಿರಿಸಿದ 5% ಅನುದಾನ ಬಳಕೆಯ ಬಗ್ಗೆ ಗ್ರಾಮ ಪಂಚಾಯಿತಿ ಇಲ್ಲಿರ್ತಕ್ಕಂಥ ಪಂಚಾಯಿತಿ ಪದಾಧಿಕಾರಿಗಳು ವಿಕಲಚೇತನರ ಗಮನಕ್ಕೆ ತಂದರು. ಮತ್ತು ಈ ಒಂದು ವರದಾನ ಗ್ರಾಮ ಸಭೆಯಲ್ಲಿ ಹಾಜರಿದ್ದ ವಿಕಲಚೇತನರಿಗೆ ಕಾಯ್ದಿರಿಸಿದ 5% ಅನುದಾನದಲ್ಲಿ ವಿಕಲಚೇತನರಿಗೆ ಈ ಹಿಟ್ಟಿನ ಗಿರಣಿ ಅಥವಾ ಮತ್ತು ಕುರಿ ಸಾಗಾಣಿಕೆ, ಹೀಗೆ ಹಲವಾರು ಸ್ವಯಂ ಉದ್ಯೋಗಗಳ ಬಗ್ಗೆ ಅವಾಗ ಅನುದಾನ ಬಿಡುಗಡೆ ಮಾಡಬೇಕು ಮತ್ತು ಆ ಅನುದಾನದಲ್ಲಿ ಅವರು ಸ್ವಾವಲಂಬಿಗಳಾಗಿ ಸ್ವಯಂ ಉದ್ಯೋಗವನ್ನು ಕೈಗೊಂಡು ಅವರು ಆರ್ಥಿಕವಾಗಿ ಸಬಲೀಕರಣ ಆಗಬೇಕು ಅಂತಕ್ಕಂಥ ವಿಚಾರ ಚರ್ಚೆ ಮಾಡಿದ್ರು. ಜೊತೆಗೆ ಸಭೆಯಲ್ಲಿದ್ದ ಅಧ್ಯಕ್ಷರು ಈ ಒಂದು ಅನುದಾನವನ್ನು ಸುಮಾರು ಎಷ್ಟು ಕಾಯ್ದಿಟ್ಟ ಅನುದಾನವನ್ನು ಎಲ್ಲರ ಗಮನಕ್ಕೂ ತಂದರು ಮತ್ತು ವಿಕಲಚೇತನರಿಗೆ ಅನುದಾನದಲ್ಲಿ ಸದ್ಬಳಕೆ ಮಾಡಿಕೊಂಡು ಅವರು ಮುಂದಿನ ದಿನ ಆರ್ಥಿಕ ಸಬಲೀಕರಣಗೊಳ್ಳಬೇಕು ಮತ್ತು ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ವಿಕಲಚೇತನರಿಗೆ ಈ ಗ್ರಾಮ ಪಂಚಾಯಿತಿ ಅನುದಾನವನ್ನು ಕಾಯ್ದಿಟ್ಟು ಸದ್ಬಳಕೆ ಮಾಡಲಾಗುವುದು ಎಂದು ಹೇಳಿದರು. ಮತ್ತು ಸಭೆಯಲ್ಲಿದ್ದ ಅಂಗವಿಕಲರ ಮುಖಂಡರು ಸಹಿತ ಅನೇಕ ಸ್ವಯಂ ಉದ್ಯೋಗಗಳ ಬಗ್ಗೆ ಅನುದಾನ ಬಿಡುಗಡೆ ಮಾಡುವುದರ ಬಗ್ಗೆ ಮತ್ತು ಬಿಡುಗಡೆ ಮಾಡಿದಂಥ ಅನುದಾನವನ್ನು ಸದ್ಬಳಕೆಯಾಗಬೇಕು, ಅದನ್ನು ದುರುಪಯೋಗ ಮಾಡಿಕೊಳ್ಳಬಾರ್ದು. ಅವರಿಗೆ ವಿಕಲಚೇತನರಿಗೆ ಮತ್ತು ವಿಕಲಚೇತನ ಪಾಲಕರಿಗೆ ಅದನ್ನು ಕಾಯ್ದಿರಿಸಿ ಆ ಅನುದಾನದಲ್ಲಿ ಅವರು ಆರ್ಥಿಕವಾಗಿ ಸಬಲೀಕರಣಗೊಳ್ಳಬೇಕು ಮತ್ತು ಆರ್ಥಿಕವಾಗಿ ಬಲಿಷ್ಠ ಆಗಬೇಕು ಅಂತಕ್ಕಂಥ ವಿಚಾರ ಆ ಒಂದು ಸಭೆಯಲ್ಲಿ ಚರ್ಚೆ ಮಾಡಿದರು. ಜೊತೆಗೆ gramapanchyat VRW ಸಹಿತ ಎಲ್ಲರ ಗಮನಕ್ಕೂ ಸಹಿತ ಇಲಾಖೆ ಯೋಜನೆಗಳ ಬಗ್ಗೆ ಮತ್ತು ಇಲಾಖೆಯಲ್ಲಿ ಕಾಲ ಕಾಲಕ್ಕೆ ಬರ್ತಕ್ಕಂಥ ಯೋಜನೆಗಳ ಅರ್ಜಿಯ ಬಗ್ಗೆ ಎಲ್ಲರ ಗಮನಕ್ಕೆ ತಂದರು. ಜೊತೆಗೆ ಸಭೆಯಲ್ಲಿದ್ದ ವಿಕಲಚೇತನರ ಪಾಲಕರು ಮತ್ತು ವಿಕಲಚೇತನರು ಸಹಿತ ಅಧ್ಯಕ್ಷರ ಜೊತೆಗೆ ಅನುದಾನ ಬಳಕೆಯ ಬಗ್ಗೆ, 5% ಅನುದಾನದ ಬಳಕೆಯ ಬಗ್ಗೆ ಅವರು ಸಹಿತ ಚರ್ಚೆ ಮಾಡಿದರು. ಈ ಒಂದು ಚರ್ಚೆಯ ವಿಷಯದಲ್ಲಿ ಹಲವಾರು ಅಂಶಗಳನ್ನು ಬೆಳಕಿಗೆ ತಂದರು.
ಅದಕ್ಕೆ ಸಂಬಂಧಪಟ್ಟ ಅದಕ್ಕೆ ಬೇಕಾದಂಥ ಸಲಕರಣೆಗಳು ಉಪಯೋಗಿಸಿ ಕೊಡೋಕ್ಕೂ ಅವಕಾಶ ಮಾಡ್ತೀವಿ.
ಕೆ ಬೀರಪ್ಪ
ಅವ್ರು ಕೇಳ್ರಿ, ಅದು ಆಗ್ಲಿಲ್ಲ ಅಂದ್ರೆ
ನಾನು ಅದೇ ಯಾಕಂತ
ಗೊರೇಬಾಳ್,
ನಾವೊಂದ್ಸರಿ
ಒಂದ್ಸರಿ ಅಲ್ಲೇ
ವಿಕಲಚೇತನರ
ಹೇಳಿದ್ರೆ ಮರಿ ಕೊಟ್ರೆ ಬೆಸ್ಟ್ ನೋಡಿ, ಹೌದಿಲ್ಲಪ್ಪ.
ಅಲ್ಲೇ ಒಂದು ಟೀಮ್ ಮಾಡಿ.
ಆತಪ್ಪ ಪಾಪ ಆಟ ಆಡೋರು ಇರ್ತಾರೆ, ಆಟ ಆಡಾರ್ದ್ರೆ ಇಂಥವು ಏನೋ ಸಲಕರಣೆ ಕೊಟ್ರು ಆಟ ಆಡಿರ್ತಾರ.
VRW, ಗ್ರಾಮ ಪಂಚಾಯತಿ ಚಿಮ್ಮನಹಳ್ಳಿಯವರು
ಏನಿತ್ತು
ಈರಮ್ಮ ಇಂಥ ಹುಡುಗರು
ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ.
ಈಗ ಹೆಂಗೆ ಸರ್, ಈಗ ಉದಾಹರಣೆಗೆ ಹೇಳ್ತೀನಿ ಸರ್. ಈಗ ನಮ್ಮಲ್ಲಿ ಗ್ರಾಮದಲ್ಲಿ ಏನಪ್ಪ ಅಂದರೆ ಅವಶ್ಯಕತೆ ಒಂದು ಹಿಟ್ಟಿನ ಗಿರಣಿ ಅಂತ ಮಾಡ್ತೀವಿ ಒಂದು ಗ್ರಾಮದಲ್ಲಿ.
ಅವರಿಗೆ ಧನ್ಯವಾದಗಳು.
ಆ ಥರ ಒಂದು ಅದು ಇಲ್ಲಪ್ಪ ಅಂದರೆ ಅವ್ರಿಗೆ ಏನಾದ್ರು ಬೇಕಾಯ್ತಂದ್ರೆ ಒಂದು ಹಿಟ್ಟಿನ ಗಿರಣಿ ಒಂದು ಮಷಿನ್ ಕೊಡ್ಸಕ್ಕೆ ಪ್ರೊವಿಷನ್ ಮಾಡ್ಬೋದು ನಾವು. ನಮ್ಮದೇ 2,20,000 2,50,000 ತನಕ ಬರ್ತದೆ ಒಂದು ವರ್ಷಕ್ಕೆ ನಾವು gramapanchyat ವತಿಯಿಂದ.
ಹ್ಮ್.
ಅದನ್ನು ಬೇಕಾದ್ರೆ ನೀವು ಆ ಅಮೌಂಟ್ ನೀವು ಆ ದುಡ್ಡನ್ನು ನೀವು ಮನಸ್ಸು ಮಾಡಿ ಬಳಸ್ಬೋದು ಅದನ್ನ ಮತ್ತೆ. ಆ ದುಡ್ಡು ಈಗ ಯಾರ್ಯಾರು ಒಂದು ಸಹಾಯಧನ ರೂಪದಲ್ಲಿ ನೀವು ಕೊಡ್ತೀರಿ, ಸಹಾಯಧನ ರೂಪದಲ್ಲಿ ಕೊಡ್ರಿ, ಇಲ್ಲ ಸಾಲದ ರೂಪದಲ್ಲಿ ಕೊಡ್ರಿ.
ನಾನೇ
ಕೊಟ್ಟ ಮೇಲೆ ಅದನ್ನ ನಿಮ್ಮ ಖಾತೆ ಅದನ್ನ ಖಾತೆ ಬೆಳೆಸ್ಕೊಂತ ಹೋಗ್ಬೋದು ನೀವು ಮನಸ್ಸು.
ನಾನೇ ಅಂತಂದ್ರೆ ಆ ತಂದೆ ತಾಯಿಗಳು ಮುಟ್ಟಿರ್ಬಾರ್ದು ಆ ದುಡ್ಡನ್ನ, ಅವ್ರಿಗೆ ಇರ್ಬೇಕು, ಅವರೇ ಬಿಟ್ಟಿದ್ರೆ ಅವ್ರು ಕೆಲಸ ಮಾಡೋರು ಇದ್ನಪ್ಪ ಅಂದ್ರೆ ಏನ್ ಮಾಡ್ರೆ, ಇವು ಕೊಡ್ರಿ, ಕೆಲಸ ಮಾಡಿ ರಾಟಿ ಒಲೆ ರಾಟಿ ಇಂಥದ್ದು ಕೊಡ್ರೆ ಪೂರ್ತಿ ಅಂಗವಿಕಲ ದುಡ್ಡು ತಿಂತಿರ್ತಾರೆ ಅಂತ ಪಾಪ ಮರಿ ಕೇಳ್ತಿರ್ತಾರೆ ಮರಿಗಳು
ಹ್ಞೂ
ಹಾ, ಅಂಥವು ಕೊಡ್ತೇವೆ.
ಅಂತ ಕೊಡ್ರ ಅಂತ ಹೇಳಿ ರೊಕ್ಕ ಮಾತ್ರ ಯಾರಿಗೂ ಕೊಡ್ಬೇಡ್ರೆ, ಮರಿ ಕೊಡ್ರಿ. ಅವ್ ಮರಿ ಬಂದದ್ದು ಆ ಮನೆಯವ್ರಿಗೆ ಕೊಡ್ಲಾರ್ದಂಗ ನೀವು ಬ್ಯಾಂಕ್ನಾಗ ಇಟ್ಕೊಂಬೇಕಂತ ಹೇಳ್ತಾರೆ.
ಹೇಳಿನಲ್ಲ. ಅವತ್ತ ಮಾತಾಡಿದ.
ಇನ್ನೊಂದಲ್ಲ ಸರ್, ಅದು ಏನಂತಂದ್ರೆ ಸಿಸ್ಟಮ್ಮು ಈಗ ಒಂದು ಗ್ರಾಮದ ಒಂದು ಟೀಮ್ ಮಾಡಬೇಕು. ಒಂದು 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 ಟೀಮ್ ಮಾಡಿ ಅವ್ರಿಗೆ ಎಷ್ಟೇ ಜನ ಇರಲಿ, ಅದ್ರಾಗ ಆ ಒಂದು ಏನಂದ್ರೆ ಒಂದು ಉದ್ಯೋಗಕ್ಕೆ ಅಂದರೆ ಯಾವ್ಯಾವ.